Hi friends, welcome back to Rangu channel. So ಇವತ್ತಿನ ವ್ಲಾಗು ಒಂದು ವಾರದ್ದಾಗಿರುತ್ತೆ. ಅಂದರೆ ನಾವು ನಮ್ಮೂರು ಹಬ್ಬಕ್ಕೆ ಹೋಗಿದ್ವಿ. ಒಂದು ವಾರ ಹಬ್ಬ ನಡೆಯುತ್ತೆ. ಆ ಒಂದು ವಾರನ ಈ ಒಂದು ವಿಡಿಯೋದಲ್ಲಿ ತೋರ್ಸೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಸೊ ನಾವು ಈಗ ಗುರುವಾರ ಊರಿಗೆ ಹೋಗ್ತಾ ಇದ್ದೀವಿ. ಈಗ ನೋಡಿದ್ರಲ್ಲ, ಅದು ನಮ್ಮೂರು. ಈಗ ಏನು ದೇವಸ್ಥಾನ ನೋಡಿದರೆ ಆ ದೇವಸ್ಥಾನದಲ್ಲೇ ಹಬ್ಬ ನಡೆಯೋದು. ಸೊ ಫಸ್ಟು ನಮ್ಮೂರಿಗೆ ಎಂಟ್ರಿ ಕೊಡ್ ಎಂಟ್ರಿ ಕೊಡ್ತಾ ಇದ್ದೀವಿ. ಮದ್ದೂರಿಂದ ಮುಂದೆ ಹೋದರೆ ನಮ್ಮೂರು ಕೊಪ್ಪ ಮತ್ತು ಮದ್ದೂರಿಗೆ ಮಧ್ಯದಲ್ಲಿದೆ, ಅಂದರೆ ಮರಳಿಗ ಪಕ್ಕ ಗೊಲ್ಲರ ದೊಡ್ಡಿ ಅಂತ. ಸೊ ಮೊದಲು ಗೊಲ್ಲರು ವಾಸ ಮಾಡ್ತಾಯಿದ್ರು ಹಸು ಸಾಕೊಂಡು, ಅದಕ್ಕೆ ಗೊಲ್ಲರ ದೊಡ್ಡಿ ಅಂತ ನಮ್ಮೂರಿಗೆ ಹೆಸರು ಬಂತು. ಓ ಮನೆ ಒಳಗಡೆ ಬಂದ್ವಿ. ಮನೆ ಒಳಗಡೆ ಬಂದಿದ್ದ ತಕ್ಷಣವೇ ನಾನು ಕಡಲೆಕಾಯಿ ತಂದಿದ್ದೆ. ನಮ್ಮನೇಲಿ ಎಲ್ಲರಿಗೂ ಕಡಲೆಕಾಯಿ ತುಂಬಾ ಇಷ್ಟ. ಸೊ ಪಪ್ಪ ಫಸ್ಟು ಕಡಲೆಕಾಯಿ ಇಟ್ಕೊಂಡು ಕಡಲೆಕಾಯಿ ತಿಂತಾ ಇದ್ದಾರೆ. ಅದಾದಮೇಲೆ ಅವತ್ತು ನೈಟೇ ದೇವ್ರು ಕರೆಸೋದು. ಅವತ್ತೇ ಬಂದಿದ್ವಲ್ಲ, ಎಲ್ಲ ರೆಡಿ ಆದ್ವಿ. ಎಲ್ಲ ರೆಡಿ ಆಗಿಬಿಟ್ಟು ಈಗ ಊರು ದೇವ್ರನ್ನ ಕರ್ಸ್ ಕರಿಯೋಕೆ ಹೋಗ್ತಾಯಿದ್ವಿ, ಪ್ಲಸ್ ಊಟಕ್ಕೆ ಹೋಗ್ತಾಯಿದ್ವಿ. ಇಲ್ಲಿ ಬರೀ ನಮ್ಮೂರವರು ಎಲ್ಲ, ಏಳು ಊರವರು ಇಲ್ಲಿ ಬರ್ತಾರೆ. ಏಳು ಊರಿಗೆ ಬ ಊಟ ಇಲ್ಲಿ ಸಾರಿಸಿರ್ತಾರೆ. ಇವತ್ತು ದೇವ್ರು ಬರ್ತಾರೆ, ಮಳಗನಪ್ಪ ಬರ್ತಾರೆ ಅಂತ ಪೂಜೆಗಾಗ್ಬೋದು, ಊಟಕ್ಕಾಗ್ಬೋದು ಹೇಳಿರ್ತಾರೆ. ಬರೀ ನಮ್ಮೂರಲ್ಲದೆ ಏಳೂರವ್ರದ್ದು ಊಟಕ್ಕೆ ಇಲ್ಲಿ ಬರ್ತಾರೆ, ಪ್ರಸಾದ ಊಟ ಮಾಡ್ಕೊಂಡು ಹೋಗ್ತಾರೆ. ಸೊ ಆ ಲೈಟ್ ಸೆಟ್ಟಿಂಗ್ ಆಗಿರ್ಬೋದು, ರೋಡು ಎಷ್ಟು ಜಗ ಜಗ ಅಂತ ಇತ್ತು ಲೈಟ್ ಸೆಟ್ಟಿಂಗಲ್ಲಿ, ತುಂಬಾ ಖುಷಿ ಆಗ್ತಾಯಿತ್ತು. ಮಕ್ಳಿಗೆ ಮಾತ್ರ ಖುಷಿ ಅಂತಾರೆ ಹಬ್ಬ ಅಂದರೆ, ಬಟ್ ದೊಡ್ಡೋರ್ಗು ಏನೋ ಒಂಥರ ಆ ಫೀಲು ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಎಷ್ಟು ಸಾವಿರ ಜನ ಊಟ ಮಾಡ್ತಾರೆ ಕೌಂಟ್ ಮಾಡೋಕ್ಕೆ ಆಗಲ್ಲ. ಬಟ್ ಈ ಸರಿ ಜನ ಕಮ್ಮಿನೇ ಇದ್ದರು ಮಳೆ ಕಾರಣಕ್ಕೆ. ಆದ್ರೂ ತುಂಬಾ ಚೆನ್ನಾಗಾಯಿತು ಹಬ್ಬ ಎಲ್ಲ. ಇದು ಬಸವಪ್ಪ, ಬಸವಪ್ಪನಿಗೆ ನಮಸ್ಕಾರ ಹಾಕಿ, ಅಂದರೆ ಊಟ ಕೊಡೋಕ್ಕಿಂತ ಮುಂಚೆ ಅಲ್ಲಿ ಬಸವಪ್ಪನ ಕರ್ಕೊಂಡೋಗಿ ಬಸವಪ್ಪನಿಗೆ ಪೂಜೆ ಮಾಡಿಸಿ ಊಟಕ್ಕೆಲ್ಲ ತೀರ್ಥ ಹಾಕಿ ಅದಾದಮೇಲೆ ಊಟ ಕೊಡೋದು ಜನಗಳಿಗೆ. ಸೊ ಆ ಆ ಪ ಇದನ್ನು ಮಾಡ್ತಾಯಿದ್ದಾರೆ ಇಲ್ಲಿ. ಬಸವಪ್ಪನ ಕರ್ಕೊಂಡು ಬಂದು ಅದೆಲ್ಲ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅದಾದಮೇಲೆ ನಾವು ಹೋಗಿ ಊಟಕ್ಕೆ ಕೂತ್ಕೊಳ್ಳೋದು. ಇಲ್ಲಿ ಯಾವುದೇ ರೀತಿ ಟೇಬಲ್ಲು ಚೇರು ಊಟಕ್ಕೆ ಹಾಕಲ್ಲ. ಸೊ ಎಲ್ಲರಿಗೂ ಬೈಲಲ್ಲೇ ಊಟ ಕೊಡೋದು. ಬಟ್ ನನಗೆ ಇಲ್ಲಿ ಏನು ಖುಷಿ ಆಗಿದ್ದು ಅಂದರೆ, ವಯಸ್ಸಾದವ್ರಿಗೆ ಮಾತ್ರ ಟೇಬಲ್ಲು ಚೇರ್ ಹಾಕಿದ್ರು. ಅಂದರೆ ಯಾರು ಕೆಳಗಡೆ ಕೂತ್ರೆ ಸ್ವಲ್ಪ ಎದ್ದೊಳಕ್ಕಾಗಲ್ವೋ, ತುಂಬ ವಯಸ್ಸಾಗಿರುತ್ತೋ ಅವ್ರಿಗೆ ಮಾತ್ರ ಟೇಬಲ್ ಚೇರ್ ಹಾಕಿದ್ರು. ನನಗೆ ಅದಂತೂ ತುಂಬ ಖುಷಿ ಆಯಿತು. ಇಲ್ಲಿ ಈ ರೀತಿ ಬೈಲಲ್ಲಿ ಊಟ ಮಾಡೋದು. ಇಲ್ಲಿ ಯಾವಾಗ್ಲೂ ಮುದ್ದೆ, ಅವರೆಕಾಳು ಸಾಂಬಾರು, ಪರಕ್ಕೆ ಪರ ಅಂತಾರೆ, ಇದು ಊಟಕ್ಕೆ ಪರ ಅಂತಾರೆ. ಸೊ ಈ ಊಟಕ್ಕೆ ಇದು ಇದ್ದೇ ಇರುತ್ತೆ. ಮುದ್ದೆ ಅವರೆಕಾಳು ಸಾಂಬಾರು ಫೇಮಸ್ಸು ಮಳಗನಪ್ಪನಿಗೆ ಪೂಜೆಗೆ. ಸೊ ಅದೆಲ್ಲ ನೈಟೆಲ್ಲ ಊಟ ಆಯಿತು. ನೈಟೆಲ್ಲ ಊಟ ಆದಮೇಲೆ ಊಟ ಎಲ್ಲ ಆದಮೇಲೆ ದೇವ್ರನ್ನ ಕರ್ಕೊಂಬಂದು ಬಿಟ್ಟು ಬರ್ತೀವಿ. ಅದಾದಮೇಲೆ ಬೆಳಗಿನ ಜಾವ ಮೂರು ಗಂಟೆಯಿಂದ ದೇವರು ಮೆರೆಯೋಕ್ಕೆ ಸ್ಟಾರ್ಟ್ ಆಗ್ತಾರೆ. ಮೂರು ಗಂಟೆಗೆ ಮೆರೆದು ಇಲ್ಲಿ ಅರಳಿ ಮರೆ ಹತ್ರ ಬಂದು ಲಾಸ್ಟು ಮೆರೆಯೋದು. ನಾವೆಲ್ಲ ಅಲ್ಲಿ ಆರತಿ ತೋರಿಸಿ, ದೇವ್ರಿಗೆ ಆರತಿ ತೋರಿಸಿ ಬರೋದು. ಆಮೇಲೆ ದೇವರು ಊರು ಸುತ್ತ ಹೋಗ್ಬಿಟ್ಟು ತಿರ್ಗಾ ದೇವಸ್ಥಾನದಲ್ಲಿ ಇರ್ತಾರೆ. ಇದು ಪದ್ಧತಿ ಇರೋದು ನಮ್ಮ ಕಡೆ. ಸೊ ಅದೇ ರೀತಿ ದೇವರು ಇಲ್ಲಿ ಮೆರೀತಾ ಇದ್ದಾರೆ. ಮೂರು ಗಂಟೆಯಿಂದ ಸುಮಾರು ಎಂಟೂವರೆ ಎಂಟೂವರೆ ಒಂಬತ್ತು ಗಂಟೆವರೆಗೂ ಇದೇ ರೀತಿ ನಾನ್ ಸ್ಟಾಪ್ ಮೆರೆಯುತ್ತೆ ದೇವರು. ಅಂದರೆ ಅಲ್ಲಿ ದೇವಸ್ಥಾನದಲ್ಲಿ ಒಂದು ಕಡೆ, ಮತ್ತು ಇಲ್ಲಿ ಅರಳಿ ಮರ, ಅದಾದಮೇಲೆ ಅಲ್ಲಿ ರೋಡ್ ಬರುತ್ತೆ ಆ ರೀತಿ. ಅದಾದಮೇಲೆ ಈ ರೀತಿ ನಮ್ಮ ರಸಾಯನ ಮಾಡಿ ಇಟ್ಟಿರ್ತಾರೆ. ಅದನ್ನು ಇವ್ರನ್ನೆಲ್ಲ ದೇವ್ರ ಮಕ್ಕಳು ಅಂತಾರೆ, ಅಂದರೆ ನಮ್ಮ ಕಡೆ ಈರ್ ಮಕ್ಕಳು ಅಂತಾರೆ. ಸೊ ಅವರೆಲ್ಲ ದೇವರಿಗೆ ಹಾಡು ಹೇಳ್ಕೊಂಡು ದೇವ್ರನ್ನ ಹೊಗಳ್ಕೊಂಡು ಇದು ಮಾಡಿಕೊಂಡು ಲಾಸ್ಟಲ್ಲಿ ಈ ರೀತಿ ಪ್ರಸಾದನ ಇಡ್ತಾರೆ. ಆ ಪ್ರಸಾದನ ತೊಗೊಂಡು ಅವ್ರು ತಿಂತಾರೆ, ಇಲ್ಲಾಂದರೆ ಯಾರಿಗಾದ್ರೂ ನಾವಲ್ಲಿ ನಿಂತಿರ್ತೀವಲ್ಲ ಅವ್ರುಗಳಿಗೆ ಕೊಡ್ತಾರೆ. ಈ ರೀತಿ ಇರುತ್ತೆ. ಸೊ ಎಲ್ಲರಿಗೂ ಏಳೂರವ್ರಿಗೂ ಮಳಗನಪ್ಪ ಅಂದರೆ ತುಂಬಾ ಭಕ್ತಿ, ತುಂಬಾ ಭಯ, ತುಂಬಾ ಪ್ರೀತಿ. ವರ್ಷ ವರ್ಷ ಈ ಪದ್ಧತಿ ನಡೀತಾನೆ ಇರುತ್ತೆ, ಈ ಹಬ್ಬ ನಡೀತಾನೆ ಇರುತ್ತೆ. ನಾವಂತೂ ಐದು ದಿನ ಖುಷಿಯಾಗೇ ಹೋಗ್ತೀವಿ, ಖುಷಿಯಾಗೇ ಮಾಡಿಕೊಂಡು ಬರ್ತೀವಿ. ಈ ರೀತಿ ಊರಲ್ಲೆಲ್ಲ ಮೆರವಣಿಗೆ ಆದಮೇಲೆ ದೇವರು ದೇವಸ್ಥಾನದಲ್ಲಿ ತಂಗಿರ್ತಾರೆ. ಅಲ್ಲಿ ತಳಿಗೆ ಎಲ್ಲ ಮಾಡಿ ಪ ಏನು ಪೂಜಾರಿಗಳಿರ್ತಾರೆ ಅವರೆಲ್ಲ ಊಟ ಆದಮೇಲೆ ಸಾಯಂಕಾಲ ಏನು ಮಾಡ್ತಾರೆ, ದೇವ್ರನ್ನ ಬೀಳ್ಕೊಡ್ತಾರೆ. ಅಂದರೆ ದೇವ್ರನ್ನ ಕಳಿಸ್ಕೊಡೋದು ಅಂತ. ಹೇಗೆ ದೇವ್ರನ್ನ ಕರ್ಕೊಂಡು ಬರ್ತೀವಿ ಹಾಗೆ ಮಾರನೇ ದಿನ ದೇವ್ರನ್ನ ಕಳಿಸ್ಕೊಡೋದು. ಈ ರೀತಿ ಅರಳಿ ಮರದ ಹತ್ರ ಇಟ್ಟು ಪೂಜೆ ಮಾಡಿ, ಅದಕ್ಕೂ ರಸಾಯನ ಮಾಡಿ, ತಲಿಗೆ ಮಾಡಿ, ಈ ರೀತಿ ದೇವರು ಒಪ್ಪಿಸ್ಬಿಟ್ಟು ಅಂದರೆ ಕಳಿಸ್ಕೊಡೋದು ನೀಟಾಗಿ. ಬಸವಪ್ಪನೆಲ್ಲ ಒಂದು ಟೆಂಪೋಗೆ, ದೇವ್ರಿಗೆನೆಲ್ಲ ಒಂದು ಟೆಂಪೋಗೆ ಈ ರೀತಿ ಕಳಿಸ್ಕೊಡೋದು. ಆಗ ಊರು ಜನನೂ ಕೂಡ ಹೋಗ್ಬಿಟ್ಟು ದೇವ್ರನ್ನ ಕಳಿಸ್ಕೊಡೋದು. ಈ ರೀತಿ ದೇವಸ್ಥಾನದಲ್ಲೇ ದೇವ್ರು ಇರೋದು, ಯಾರ ಮನೆಗೂ ಹೋಗಲ್ಲ. ಊರ ಹಬ್ಬ ಅಂತ ಬಂದಾಗ ದೇವಸ್ಥಾನದಲ್ಲಿ ತಂಗಿರ್ತಾರೆ ದೇವರು. ಸೊ ಅದಾದಮೇಲೆ ಈ ರೀತಿ ಎಲ್ಲ ಕಳಿಸ್ಕೊಟ್ಟಾದ್ಮೇಲೆ ಇದು ಶನಿವಾರ ಆಗಿರುತ್ತೆ. ಶನಿವಾರ ಏನು ಮಾಡ್ತೀವಿ ನಾವು, ವೆಂಕಟಪ್ಪನ ಪೂಜೆ ಮಾಡಬೇಕು. ಅದಕ್ಕೋಸ್ಕರ ಬಾಗಿಲು ಮುಂದೆ ಎಲ್ಲ ತೊಳೆದು ಈ ರೀತಿ ಸಿಂಪಲ್ಲಾಗಿ ರಂಗೋಲಿ ಹಾಕ್ಕೊತೀವಿ. ಈ ರೀತಿ ಸಿಂಪಲ್ಲಾಗಿ ರಂಗೋಲಿ ಹಾಕ್ಕೊಂಡು ಆದಮೇಲೆ ಶನಿವಾರದ್ದು ಸಾಯಂಕಾಲ ಇರುತ್ತೆ ಪೂಜೆ ನಮ್ಮದು. ಶನಿವಾರ ಸಾಯಂಕಾಲ ಪೂಜೆ ಆಗಿರೋದ್ರಿಂದ ಈ ರೀತಿ ಮಾಡಿಕೊಂಡು ಮಾರ್ನಿಂಗ್ ಮಾರ್ನಿಂಗೇ ತುಂಬ ಚೆನ್ನಾಗಿರುತ್ತೆ ವೆದರು. ಸೊ ಅಮ್ಮಮ್ಮ ಅಂದರೆ ಎಂಟು ಗಂಟೆ ಇರ್ಬೋದು, ಬಿಸಿಲೆಲ್ಲ ಬರ್ತಾಯಿತ್ತು ಎಂಟು ಗಂಟೆಗೇ. ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು ರೋಡು, ಹಳ್ಳಿ ಎಲ್ಲ. ಇದು ನಮ್ಮ ಪಪ್ಪ ಇವತ್ತು ಮಾಂಸ ತರಕ್ಕೆ ಹೋಗ್ತಾ ಇದ್ದಾರೆ. ಅಂದರೆ ಊರಿಂದನೇ ಕೊಡ್ತಾರೆ, ಒಂದು ಮನೆಗೆ ಇಷ್ಟಿಷ್ಟು ಅಂತ ಮಾಂಸ ಕೊಡ್ತಾರೆ, ಅದನ್ನು ತರಕ್ಕೆ ಹೋಗ್ತಾ ಇದ್ದಾರೆ. ಸೊ ಅಷ್ಟರಲ್ಲಿ ನಮ್ಮ ತಂಗಿ ಪಾ ನಮ್ಮ ತಂಗಿಗೆ ಪಾಪು ಆಗಿತ್ತು, ಗಂಡು ಪಾಪು. ಸೊ ಅವನ್ನ ಮಾತಾಡಿಸ್ಕೊಂಡು ಆಟ ಆಡಿಸ್ಕೊಂಡು ಬರೋಣ ಅಂತ ಹೋಗಿದ್ದೆ. ಸೊ ಅವ್ನ ಮುಖ ತೋರಿಸ್ಬಾರ್ದು ಅಂದ್ಬಿಟ್ಟು ಒಂದು ಪುಟಾಣಿ ಕಾಲು ತೋರಿಸಿದ್ದೀನಿ. ಇವಳು ಇನ್ನೊಬ್ಳು ತಂಗಿ ಸೋನು ಅಂತ, ಅವಳು ದೇವ್ರ ಮನೆ ಎಲ್ಲ ರೆಡಿ ಮಾಡ್ತಾಯಿದ್ರು. ಅಂದರೆ ನಮ್ಮ ಚಿಕ್ಕಪ್ಪನ ಮನೆ ಇದು, ಅಲ್ಲಿ ಪೂಜೆ ಮಾಡ್ತಾರೆ ನೈಟು. ಸೊ ಅದಕ್ಕೋಸ್ಕರ ಅವಳು ಎಲ್ಲ ರೆಡಿ ಮಾಡ್ತಾಯಿದ್ಲು. ಇವನು ರೆಡಿ ಆಗ್ತಾಯಿದ್ದ, ಸ್ನಾನ ಎಲ್ಲ ಮಾಡಿಸಿ ಅವನಿಗೆ ಪೌಡರು ಎಲ್ಲ ಹಾಕಿ ನೀಟಾಗಿ ರೆಡಿ ಮಾಡ್ತಾಯಿದ್ರು. ಪುಟಾಣಿ ಕಾಲಿಗೆ ಪುಟಾಣಿ ಶೂ ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು.
ಅದಾದಮೇಲೆ ಸಾಯಂಕಾಲ ಶನಿವಾರ ಅಂತ ನಮ್ಮ ಮನೆಯಲ್ಲಿ ಪೂಜೆ ಮಾಡ್ತಾಯಿದ್ದೀವಿ. ಸ್ಯಾಟರ್ಡೆ ಎಲ್ಲ ಮನೆಯಲ್ಲೂ ಅಂದರೆ ಇಡೀ ಊರೇ ಈ ರೀತಿ ದೇವ್ರನ್ನ ಪೂಜೆ ಮಾಡುತ್ತೆ. ಅದು ಹಬ್ಬ ಆಗಿರೋದ್ರಿಂದ ಈ ಥರ ಮಾಡಬೇಕು. ಶ ಸ್ಯಾಟರ್ಡೆ ಬಂದು ಈ ರೀತಿ ಅಂದರೆ ಗುರುವಾರ ಶುಕ್ರವಾರ ಶಿವನ್ ಮಾಡ್ತಾರೆ, ಅದಾದಮೇಲೆ ವೆಂಕಟಪ್ಪನ ಈ ರೀತಿ ಮಾಡ್ಕೊತಾರೆ. ಎಲ್ಲರ ಮನೆಯಲ್ಲೂ ಮಾಡ್ತಾರೆ. ಅಂದರೆ ಪ್ರತಿ ಊರಲ್ಲೂ ಪ್ರತಿ ಮನೆ ಅಂದರೆ ಸಾರಿ ನಮ್ಮೂರಲ್ಲಿ ಪ್ರತಿ ಮನೆಯಲ್ಲೂ ಕೂಡ ಮಾಡ್ತಾರೆ. ಸೊ ಈ ರೀತಿ ನಾವು ಕೂಡ ದೇವ್ರನ್ನ ಪೂಜೆ ಮಾಡ್ತೀವಿ. ಅಂದರೆ ಬೆಳಗ್ಗೆನೇ ಪೂಜೆ ಮಾಡಿ, ಇವತ್ತು ನಾನ್ ವೆಜ್ ಆಗಿರೋದ್ರಿಂದ ಊರಿಂದ ಕೊಟ್ಟಿರ್ತಾರೆ ಮಾಂಸ. ನಮಗೆ ಬೇಕಂದರೆ ಚಿಕನ್ ತಂದು ಚಿಕನ್ನು ಮಟನ್ನು ಎಲ್ಲ ಮಾಡಿ ಸಾಯಂಕಾಲ ಐದರಿಂದ ಆರು ಗಂಟೆ ಅಷ್ಟರಲ್ಲಿ ಈ ರೀತಿ ಪೂಜೆ ಮಾಡಿ ನೈವೇದ್ಯ ಮಾಡಿ ಅದಾದಮೇಲೆ ಊಟ ಮಾಡೋದು. ಇಲ್ಲಿ ಯಾವ ಯಾವ ನೆಂಟರು ಕರೆಯಲ್ಲ, ಮನೆಯವರೇ ಊಟ ಮಾಡೋದು. ಇಲ್ಲಿ ದಾಸಪ್ಪ ಮತ್ತು ಜೋಗಿಗಳು ಅಂತ ಬರ್ತಾರೆ ಮನೆಗೆ, ಇಬ್ಬರನ್ನೂ ಪೂಜಿಸ್ತೇವೆ ನಾವು. ಅಂದರೆ ಆಂಜನೇಯ ಮತ್ತು ತ್ರಿಶೂಲ ಈ ಎರಡು ಇಟ್ಟು ಪೂಜೆ ಮಾಡ್ತೀವಿ. ಎರಡೂ ಇಟ್ಟು ಪೂಜೆ ಮಾಡಿ ನೈವೇದ್ಯಕ್ಕಿಟ್ಟು ಆಮೇಲೆ ಅವರಿಬ್ಬರಿಗೆ ಊಟ ಕೊಟ್ಟು, ಅಂದರೆ ದಾಸಪ್ಪ ಮತ್ತು ಜೋಗಿಗಳಿಗೆ ಊಟ ಕೊಟ್ಟು ಅದಾದಮೇಲೆ ನಾವು ಮನೆಯವರು ಊಟ ಮಾಡ್ತೀವಿ. ಈ ರೀತಿ ಆಗಿರುತ್ತೆ ಶನಿವಾರ. ಶನಿವಾರ ಕೂಡ ಹಬ್ಬ ಆಗಿರುತ್ತೆ, ಊರು ತುಂಬ ಬೆಳಗ್ಗೆಯಿಂದನೇ ಕೆಲಸಗಳು ಮಾಡ್ಕೊತಾ ಇರ್ತೀವಿ. ಅದಾದಮೇಲೆ ಭಾನುವಾರ ಭಾನುವಾರ ಬೆಳಗಡೆ ಬೆಳಗ್ಗೆ ಎದ್ದಿದ ತಕ್ಷಣವೇ ನೀರು ಬಿಟ್ಟಿರ್ತಾರೆ. ಸೊ ಊರಲ್ಲಿ ನೀರು ಬಿಡೋದೇ ಒಂದು ದೊಡ್ಡ ಕೆಲ ಅಂದರೆ ಒಂಥರ ಹಬ್ಬ ಥರ. ನೀರು ಬಿಟ್ಟಿದ ತಕ್ಷಣವೇ ಕೆಲಸಗಳಾಗ್ತಾ ಇರುತ್ತೆ, ಗುಡಿಸೋದು, ಒರೆಸೋದು, ಬಾಗಿಲು ತೊಳೆಯೋದು, ಕಾರ್ ತೊಳೆಯೋದು, ಈ ರೀತಿ. ಸೊ ನನ್ನ ಅಳಿಯ ಎಲ್ಲ ನಾನು ಇಲ್ಲೇ ಸ್ನಾನ ಮಾಡ್ತೀನಿ ಅತ್ತೆ ನೀರು ಹಾಕು ಅಂದ್ಬಿಟ್ಟು ನೀರೆಲ್ಲ ಹಾಕಿಸ್ಕೊಂಡು ನಾವೆಲ್ಲ ಬಾಗಿಲು ತೊಳಿತಾ ಇದ್ವಿ, ನೀರೆಲ್ಲ ಹಿಡಿತಾ ಇದ್ವಿ. ನನ್ನ ತಮ್ಮ ಕಾರೆಲ್ಲ ಕ್ಲೀನ್ ಮಾಡ್ತಾಯಿದ್ದ. ಸೊ ಅದೆಲ್ಲ ಚೆನ್ನಾಗಿತ್ತು. ಇಡೀ ಊರೇ ನೀರು ಬಂದಾಗ ಹೊರ್ಗಡೆ ಇರುತ್ತೆ, ಯಾರೂ ಒಳಗಡೆ ಇರಲ್ಲ. ಯಾಕೆ ಅಂದರೆ ನೀರು ಬೇಗ ನಿಲ್ಲಿಸ್ಬಿಡ್ತಾರೆ. ಅಷ್ಟರಲ್ಲಿ ನಾವು ಎಲ್ಲ ರೆಡಿ ಮಾಡ್ಕೊಬೇಕು, ಬಾಗಿಲೆಲ್ಲ ತೊಳ್ಕೊಬೇಕು, ನೀರೆಲ್ಲ ತುಂಬಿಸ್ಕೊಂಡಿರ್ಬೇಕು, ಬಟ್ಟೆ ಒಕ್ಕೋಬೇಕು, ಇದೆಲ್ಲ ಆಗಬೇಕು. ಅದಾದಮೇಲೆ ಅಲ್ಲಿಂದ ಮದ್ದೂರ್ಗೆ ಹೋದ್ವಿ. ಮದ್ದೂರಿಂದ ಬರ್ತಾ ದೇಶಹಳ್ಳಿಲಿ ಫಿಶ್ಶು ಫೇಮಸ್ಸು. ಅಂದರೆ ಈಗ ಏನು ಬ್ಯಾಂಗ್ಳೂರಿಂದ ಮೈಸೂರಿಗೆ ಹೋಗೋರು ಆಲ್ಮೋಸ್ಟ್ ಅಲ್ಲಿ ಬಂದು ದೇಶಹಳ್ಳಿಗೆ ಬಂದು ಇಲ್ಲಿ ಫಿಶ್ ತಿನ್ಕೊಂಡು ಹೋಗ್ತಾರೆ. ಈ ಫಿಶ್ ಬಂದು ಏಯ್ಟಿ ರುಪೀಸ್, ಅಂದರೆ ಅದು ಹೇಳ್ತಾರೆ ಅದಕ್ಕೆ ಏಯ್ಟಿ ರುಪೀಸ್. ಅದಾದಮೇಲೆ small fish kebab, fish fry ಈ ಥರ ಎಲ್ಲ ಬರುತ್ತೆ, ಅದಕ್ಕೂ ಎಲ್ಲರೂ ತಿಂದು ಟೇಸ್ಟ್ ಚೆನ್ನಾಗಿದೆ ಅಂತ ಹೇಳಿದ್ರು. ನಾನು ವೆಜ್ ಆಗಿರೋದ್ರಿಂದ ಅವರು ತಿಂದು ಹೇಳಿದ್ರು ತುಂಬ ಚೆನ್ನಾಗಿದೆ ಅಂತ. ಇಲ್ಲಿ ಫೇಮಸ್. ಸೊ ನನ್ನ ತಮ್ಮ ಸ್ವಲ್ಪ ಸ್ವಲ್ಪ ತಿನ್ನಮ್ಮ ಟೇಸ್ಟ್ ನೋಡ್ಬಿಟ್ಟು ತಿನ್ನಿಸ್ತಾ ಇದ್ದಾನೆ. ಅದಾದಮೇಲೆ ನಮ್ಮ ಕಾರು ಗಸಗಸೆ ಮರದ ಕೆಳಗಡೆ ಇತ್ತು. ಸೊ ಅದನ್ನೆಲ್ಲ ಗಸಗಸೆ ಎಲ್ಲ ಕಿತ್ಕೊಂಡು ನಾನು ಅಳಿಯಂಗೆ ಕೊಡ್ತಾಯಿದ್ದೆ, ತಿನ್ನು ಚೆನ್ನಾಗಿದೆ ಅಂತ. ಅದಾದಮೇಲೆ ಮನೆಗೆ ಬಂದ್ವಿ. ಮನೆಗೆ ಬಂದು ನನ್ನ ತಂಗಿದಿರ ಜೊತೆ ಗೇಮ್ ಆಡ್ತಾಯಿದ್ದೀವಿ. ಅಂದರೆ ಕಳ್ಳ ಪೊಲೀಸ್ ಆಟ ಬರುತ್ತಲ್ಲ, ಅದನ್ನು ಆಟ ಆಡ್ತಾಯಿದ್ದೀವಿ. ನನ್ನ ತಂಗಿ ಭಾನು ಸೋನು ಅಂತ ನಮ್ಮ ಚಿಕ್ಕಪ್ಪನ ಮಕ್ಕಳು ಪಕ್ಕದ ಮನೆಯಲ್ಲೇ. ಸೊ ಅದೆಲ್ಲ ಆಡಿದ್ಮೇಲೆ ಚೌಕಾಬಾರ ಆಡ್ತಾಯಿದ್ದೀವಿ. ಅಂದರೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೀವಿ, ಹೇಗೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ.
ಬರೀ ಕೆಲಸ ಬರೀ ಇದೇ ಮಾಡ್ಕೊಂಡು ಬೇಡ, ಮಕ್ಳ ಜೊತೆ ಆಟ ಆಡ್ಕೊಂಡಿರೋಣ ಅಂದ್ಬಿಟ್ಟು ಈ ರೀತಿ ಎಲ್ಲ ಆಟ ಆಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ತುಂಬ ಚೆನ್ನಾಗಿ ಆಟ ಆಡಿದ್ವಿ. ಸೊ ಈ ರೀತಿ ಆಟ ಆಡ್ಕೊಂಡು ಕೂತಿದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ, ಹೇಗೆ ಟೈಮ್ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಆಟ ಆಡ್ತಾಯಿದ್ರೆ ಆಟ ಆಡ್ತಾನೆ ಇರ್ತೀವಿ. ಮಕ್ಳ ಜೊತೆ ನಾವು ಕೂಡ ಮಕ್ಕಳಾಗ್ಬಿಟ್ಟಿರ್ತೀವಿ. ನಮ್ಮಮ್ಮ ಬಂದು ಬಂದು ಕರೀತಾಯಿದ್ರು, ರಂಗೋಲಿ ಹಾಕಬೇಕು ಪೇಂಟಲ್ಲಿ ನನಗೆ ಬಾ ಬಿಟ್ಕೊಡು ಅಂದ್ರೂ ಒಂದಾಟ ಎರಡಾಟ ಅಂದ್ಬಿಟ್ಟು ಈಗಲೇ ಈ ಥರ ಆಟ ಮಾಡ್ಕೊ ಆಟ ಆಡ್ಕೊಂಡು ಕೂತಿದ್ವಿ. ಸೊ ಅದಾದಮೇಲೆ ನೈಟು ನಮ್ಮ ಮಮ್ಮಿಗೆ ದೇವ್ರ ಮನೆ ಮುಂದೆ ಮತ್ತು ಹೊರ್ಗಡೆ ರಂಗೋಲಿ ಹಾಕ್ಕೊಡ್ಬೇಕಾಗಿತ್ತು. ಸೊ ಅದನ್ನು ಮಾಡಿಕೊಡ್ತಾಯಿದ್ವಿ. ನಾನು ದೇವ್ರ ಮನೆ ಮುಂದೆ ಈ ರೀತಿ ಸಿಂಪಲ್ಲಾಗಿ ಹಾಕ್ಕೊಡೋಣ ಅಂದ್ಬಿಟ್ಟು ಪೇಂಟಲ್ಲೇ ಹಾಕ್ಕೊಡ್ತಾಯಿದ್ದೀನಿ. ಅಂದ್ ನಮ್ಮ ಮಮ್ಮಿಗೆ ದೇವ್ರ ಮನೆ ಮುಂದೆ ಪೇಂಟ್ ಇರ್ ಅಂದರೆ ಸಾರಿ ರಂಗೋಲಿ ಇರಬೇಕು, ಬಟ್ ಅಳಿಸೋಗುತ್ತೆ ನಮ್ಮ ಮಮ್ಮಿ ಸೀರೆ ತಾಕಿ ತಾಕಿ, ಅದಕ್ಕೆ ಪೇಂಟಲ್ಲಿ ಬಿಟ್ಕೊಡು, ನಾನು ಮತ್ತೆ ಮತ್ತೆ ಬಿಡೋದು ತಪ್ಪೋಗುತ್ತೆ ಅಂದ್ಬಿಟ್ಟು ಪೇಂಟಲ್ಲಿ ಬಿಡಿಸ್ಕೊತಾ ಇದ್ದಾರೆ. ಅದಕ್ಕೋಸ್ಕರ ಈ ರೀತಿ ದೇವ್ರ ಮನೆ ಮುಂದೆ ಬಿಟ್ಟು ಅದಾದಮೇಲೆ ಹೊರ್ಗಡೆ ಬಿಟ್ಕೊಡ್ತಾ ಇದ್ದೀವಿ. ಹೊರ್ಗಡೆನೂ ಅಷ್ಟೇ ಅದೇ ರೀತಿ ಪೇಂಟಲ್ಲಿ ಬಿಟ್ಕೊಡ್ತಾ ಇದ್ದೀನಿ. ನಮ್ಮಮ್ಮ ಜಾಸ್ತಿ ರಂಗೋಲಿ ಹಾಕೋಕ್ಕಾಗಲ್ಲ, ಮುಂದ್ಗಡೆ ಎರಡು ಎರಡು ಎಲೆ ಹಾಕ್ಕೊತೀನಿ ನಾನು ಸಾಕು ಅಂದ್ಬಿಟ್ಟು ನಾನು ನನ್ನ ನಾದಿನಿ ಇಲ್ಲಿ ಹೊರ್ಗಡೆ ಸೇರಿಕೊಂಡು <clears throat> ಇಬ್ಬರು ಬಿಡ್ತಾಯಿದ್ದೀವಿ. ನಮ್ಮಮ್ಮ ಹಾಗೆ ಬಿಡು ಹೀಗೆ ಬಿಡು ಅಂತ ಹೇಳ್ತಾಯಿದ್ರು. ಬಟ್ಸಲ್ಲಿ ಕೂತ್ಕೊಂಡು ನೀಟಾಗಿ ಎಲ್ಲ ರಂಗೋಲಿ ಬಿಟ್ವಿ. ರಂಗೋಲಿ ಎಲ್ಲ ಬಿಟ್ಟು ಆಯಿತು. ಎಲ್ಲ ಆದಮೇಲೆ ಇದು ನೆಕ್ಸ್ಟ್ ಬಂದು ಮಂಡೇ ಇವ್ ಇವತ್ತು ನಾವೇನು ಮಾಡಬೇಕು, ಮಂಗಳವಾರ ಹಬ್ಬಕ್ಕೆ ಹಿಂದಿನ ದಿನವೇ ನಾವು ಏನು ತಂಬಿಟ್ಟು ಅಂತಾರಲ್ಲ ಆರತಿಗೆ ತಂಬಿಟ್ಟು ರೆಡಿ ಮಾಡ್ಕೋಬೇಕು.
ಇದು ಮಂಡೇ.
ಬಟ್ ಇಲ್ಲಿ ತಂಬಿಟ್ಟು ನನಗೆ ನಿಜ ಮಾಡೋಕ್ಕೆ ಬರಲ್ಲ, ಎಲ್ಲ ನನ್ನ ನಾದಿನಿನೇ ಮಾಡಿದ್ದು. ಬಟ್ ನಾನೇನಿದ್ರು ಹೆಲ್ಪ್ ಅಷ್ಟೇ. ನಮ್ಮಮ್ಮಿ ಅಕ್ಕಿ ಹುರ್ಕೊಟ್ರು, ಇನ್ನು ಮಿಕ್ಕಿದ್ದೆಲ್ಲ ಅವಳೇ ಮಾಡ್ಕೊಂಡಿರೋದು. ನಾನು ಜಸ್ಟ್ ಹೆಲ್ಪಿಂಗ್ ಅಷ್ಟೇ, ಅವಳು ಹೇಳೋದನ್ನ ಮಾಡೋದಷ್ಟೇ. ನನಗೆ ನಿಜ ಬರಲ್ಲ ತಂಬಿಟ್ಟು ಮಾಡೋಕ್ಕೆ. ಅವಳು ತುಂಬ ಚೆನ್ನಾಗಿ ಮಾಡ್ತಾಳೆ, ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿ ಮಾಡ್ತಾಳೆ. ಸೊ ಅದೇ ರೀತಿ ನೀಟಾಗಿ ಮಾಡ್ತಾಯಿದ್ದಾಳೆ, ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ ಎಲ್ಲ ಹೇಳ್ತಾ ಇದ್ದಾಳೆ. ಅದನ್ನು ನೀಟಾಗಿ ನಾನು ನೋಡ್ಕೊತಾ ಇದ್ದೆ. ಸೊ ಅವಳಿಗೆ ಹೆಲ್ಪ್ ಮಾಡ್ತಾಯಿದ್ದೆ. ತಂಬಿಟ್ಟು ತುಂಬ ಚೆನ್ನಾಗೇ ಬಂತು. ಅಂದರೆ ಆರತಿಗೆ ಇಲ್ಲಿ ಮೂರು ತಂಬಿಟ್ಟು ಆಗಬೇಕು. ಅದಾದಮೇಲೆ ಸಣ್ಣ ಸಣ್ಣ ಉಂಡೆ ಕಟ್ಟಬೇಕು. ಅಂದರೆ ಬರೋ ನೆಂಟರಿಗೆಲ್ಲ ನಾವು ಅದನ್ನು ಕೊಟ್ಟು ಕಳಿಸ್ಬೇಕು, ಹಬ್ಬದ ಪ್ರಸಾದ ಅಂದ್ಬಿಟ್ಟು ಕೊಟ್ಟು ಕಳಿಸ್ಬೇಕು. ಇಲ್ಲಿ ಎಲ್ಲ ಪೂಜೆಗೆ ಹೋಗುತ್ತೆ, ಎಲ್ಲ ಪೂಜೆ ಮಾಡಿಕೊಂಡೇ ಬರೋದು. ಅದಕ್ಕೋಸ್ಕರ ಇದು ನಮಗೆ ನಲ್ವತ್ತು ಚಿಕ್ಕ ಚಿಕ್ಕ ಉಂಡೆ ಆಗಬೇಕು. ಅದಾದಮೇಲೆ ಈ ರೀತಿ ಮೂರು ದೊಡ್ಡ ಉಂಡೆ ಆಗಬೇಕು, ಆರು ಚಿಕ್ಕ ಚಿಕ್ಕದು ಅಲ್ಲಿ ದೇವಸ್ಥಾನ ಕೊಡೋಕ್ಕೆ ಚಿಕ್ಕ ಚಿಕ್ಕ ಉಂಡೆ ಆಗಬೇಕು. ಈ ರೀತಿ ಲೆಕ್ಕ ಹಾಕ್ಕೊಂಡು ಎಲ್ಲ ರೆಡಿ ಮಾಡಿದ್ವಿ. ಎಲ್ಲ ರೆಡಿ ಆಯಿತು, ಮನ್ಕೊಂಡ್ವಿ. ಇದು ಮಂಗಳವಾರದ್ದು ಅಂದರೆ ಫೈನಲ್ ಹಬ್ಬದ ದಿನ ಇದು. ಮಳೆ ಬರ್ತಾಯಿತ್ತು. ಈ ರೀತಿ ಸಿಂಪಲ್ಲಾಗಿ ರಂಗೋಲಿ ಹಾಕ್ಕೊಂಡ್ವಿ ಮನೆ ಮುಂದೆ. ಮಳೆ ಬರ್ತಾ ಇರೋದ್ರಿಂದ ತಿರ್ಗಾ ಮನೆ ಮಳೆ ಬಂದು ಹಾಳಾಗ್ಬಿಡುತ್ತೆ ಅಂದ್ಬಿಟ್ಟು ಇದು ನಮ್ಮ ಅತ್ತೆ ಮನೆ ಮುಂದೆ ರಂಗೋಲಿ ಹಾಕಿರೋದು ಹೂವಿಂದ. ತುಂಬಾ ಚೆನ್ನಾಗಿ ರಂಗೋಲಿ ಹಾಕಿದ್ರು, ನನಗಂತೂ ತುಂಬ ಇಷ್ಟ ಆಯಿತು. ಕಲರ್ಫುಲ್ಲಾಗಿ ಕಾಣಿಸ್ತಾ ಇತ್ತು ರೋಡು. ಈ ರೀತಿ ಕಲರು ಅಥವಾ ಫ್ಲವರಲ್ಲಿ ಈ ರೀತಿ ರಂಗೋಲಿ ಹಾಕಿದ್ರೆ ನೋಡೋಕ್ಕೇ ಚೆನ್ನಾಗಿರುತ್ತೆ. ಇವಳು ಖುಷಿ ಅಂತೆ, ತುಂಬ ಚೆನ್ನಾಗಿ ರೆಡಿಯಾಗಿದ್ಲು. ಸೊ ಅವಳದೊಂದು ವಿಡಿಯೋ ತೊಗೊಂಡು, ಇದು ನಮ್ಮ ಚಿಕ್ಕಪ್ಪನ ಮನೆ, ಅಲ್ಲೂ ಕೂಡ ರಂಗೋಲಿ ತುಂಬ ಚೆನ್ನಾಗೇ ಹಾಕಿದ್ರು. ಅಲ್ಲಿ ಇದು ಮಾಡಿಕೊಂಡು ಇನ್ನೊಬ್ಬರು ಚಿಕ್ಕಪ್ಪನ ಮನೆ, ಅಂದರೆ ನಮ್ಮ ಪಕ್ಕದ ಮನೆಯಲ್ಲಿ ಇದ್ದಾರಲ್ಲ ಚಿಕ್ಕಪ್ಪ, ಅವ್ರ ಮನೆ ಮುಂದೆ ಈ ರೀತಿ ಹಾಕಿದ್ರು ರಂಗೋಲೆ.
ಬರೀ ನಮ್ಮ ನಾವೇನು ಹಾಕಿರೋದಲ್ಲ, ಇಡೀ ಬೀದಿನೇ ಈ ರೀತಿ ರಂಗೋಲಿ ಹಾಕಿತ್ತು. ಅಂದರೆ ದೇವ್ರು ಬರ್ತಾರೆ ಅಂದ್ಬಿಟ್ಟು ರಂಗೋಲಿ ಹಾಕೆಲ್ಲ ರೆಡಿ ಮಾಡಿ ಆರತಿ ರೆಡಿ ಮಾಡಿಟ್ಟಿದ್ದಾರೆ. ದೇವ್ರು ಬರೋ ಟೈಮು ನಮ್ಮಮ್ಮ ಪೂಜೆ ಮಾಡ್ತಾ ಇದ್ದಾರೆ. ಇಲ್ಲಿ ಮೂರು ತಟ್ಟೆ ಆರತಿ ರೆಡಿ ಇದೆ. ಸೊ ಈಗ ಆರತಿ ತೊಗೊಂಡು ಕೊಲ್ಲಾಪುರದಮ್ಮಂಗೆ ಹೋಗೋದು. ಇವರೇ ದೇವರು ಕೊಲ್ಲಾಪುರದಮ್ಮ. ಸೊ ಸ್ವಲ್ಪ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಇಲ್ಲಿ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ. ಈ ರೀತಿ ಆರತಿ ಕೊಲ್ಲಾಪುರದಮ್ಮಂಗೆ ಹೋಗಾದ್ಮೇಲೆ ಈ ರೀತಿ ಬಿಸಿಲು ಮಾರಮ್ಮಂಗೆ ಹೋಗ್ತಾರೆ. ಅಂದರೆ ಕೆಲವರು ಬಿಸಿಲು ಮಾರಮ್ಮನಿಗೆ ಕೊಲ್ಲಾಪುರದಮ್ಮಂಗೆ ಸೊ ತೋರಿಸಿ ಬಂದು ಬಿಸಿಲು ಮಾರಮ್ಮಂಗೆ ತೊಗೊಂಡೋಗ್ತಾರೆ. ಈ ರೀತಿ ದೇವರಿಗೆ ಬಂದು ಆರತಿನೆಲ್ಲ ಜೋಡಿಸಿಟ್ಕೊತಾರೆ. ಆರತಿನೆಲ್ಲ ಜೋಡಿಸಿಟ್ಕೊಂಡು ಪುರೋಹಿತರು ಅಥವಾ ಯಾರು ಬರ್ತಾರೆ ಅವರು ತೊಂಬಿಟ್ಟು ಈಸ್ಕೊಳ್ಳೋಕ್ಕೆ, ಕಡ್ಡಿ ಕರ್ಪೂರ ಈಸ್ಕೊಳ್ಳೋಕ್ಕೆ ಅವ್ರು ಬಂದಾಗ ಬಾಳೆಹಣ್ಣೆಲ್ಲ ಮುರಿದು ಕೊಡಬೇಕು. ನಾವೇನು ತಂಬಿಟ್ಟು ಮಾಡಿರ್ತೀವಿ ಅದನ್ನೆಲ್ಲ ತೆಗೆದು ಕೊಡಬೇಕು. ಅದಾದಮೇಲೆ ಕೋಳಿ ಕುರಿ ಏನಿರುತ್ತೆ ಅವ್ರಿಗೆ ಏನು ಅಂದ್ಕೊಂಡಿರ್ತಾರೋ ಹರಕೆಗಳು ಅದನ್ನೆಲ್ಲ ಮಾಡಿಕೊಂಡು ಬರ್ತಾರೆ. ಅದಾದಮೇಲೆ ಇಲ್ಲೂ ಕೂಡ ಟಮಟೆ ಬಾರಿಸ್ತಾ ಇರ್ತಾರೆ. ಅಲ್ಲಿ ನಮ್ಮ ಅತ್ತೆ ಮಕ್ಕಳು ಕೂಡ ಟಮಟೆ ಬಾರಿಸ್ತಾ ಇದ್ದಾರೆ. ಅವ್ರಿಗೊಂದು ಕ್ರೇಜು ಟಮಟೆ ಬಾರಿಸೋದು. ಈಗಿನ ಕಾಲದವ್ರು ಕೇಳಬೇಕಾ, ಎಲ್ಲದರಲ್ಲೂ ಮುಂದೆ ಇರ್ತೀವಿ ಅಂದ್ಬಿಟ್ಟು ಎಲ್ಲದರಲ್ಲೂ ಮುಂದೆನೇ ಇರ್ತಾರೆ. ಸೊ ಅವರೂ ಕೂಡ ತ ಟಮಟೆ ಎಲ್ಲ ಬಾರಿಸ್ತಾ ಇದ್ದಾರೆ. ಪೂಜೆ ತುಂಬಾ ಚೆನ್ನಾಗಾಯಿತು, ಹಬ್ಬ ತುಂಬ ಚೆನ್ನಾಗಾಯಿತು. ಸ್ವಲ್ಪ ಮಳೆ ಬಂತು ಅನ್ನೋದು ಬಿಟ್ಟರೆ ತುಂಬ ಚೆನ್ನಾಗಾಯಿತು. ಮಳೆ ಇಲ್ಲ ಅಂದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಸೊ ಅಲ್ಲಿಂದ ಬಂದ್ವಿ. ಅಲ್ಲಿಂದ ಬಂದಾದಮೇಲೆ ಅಡುಗೆಗೆ ರೆಡಿ ಮಾಡ್ಕೋಬೇಕು. ಇವತ್ತು ಎಲ್ಲ ನೆಂಟರು ಬರ್ತಾರೆ ಸಾಯಂಕಾಲ. ನೆಂಟರು ಕರೆಯೋದ್ರಿಂದ ಎಲ್ಲರಿಗೂ ಸೇರಿಸಿ ಅಡುಗೆ ಮಾಡಬೇಕು. ಇವತ್ತೆಲ್ಲ ಫುಲ್ ನಾನ್ ವೆಜ್ಜೇನೆ ಮಂಗಳವಾರ. ಸೊ ಇವತ್ತು ನಂದೇನು ಅಡುಗೆ ಇಲ್ಲ, ನಾನು ಫುಲ್ ರೆಸ್ಟು. ಎಲ್ಲ ನನ್ನ ಫ್ರೆಂಡು ಮತ್ತು ನನ್ನ ನಾದಿನಿಯರ್ದೆ, ನಂದೇನಿಲ್ಲ, ಎಲ್ಲ ಅವರೇ ಮಾಡೋದು. ಸೊ ಅವರೆಲ್ಲ ಮಾಡಿಕೊಂಡು ಈ ರೀತಿ ಚಿಕನ್ ಗ್ರೇವಿ, ಮಟನ್ ಸಾಂಬಾರು ಮತ್ತು ಇದು ಏನು ಪಲ್ಯ, ಬಾಳೆಕಾಯಿ ಮತ್ತು ಬ್ಲಡ್ ಅದೇನೇನೋ ಹಾಕಿ ಪಲ್ಯ ಮಾಡ್ತಾರೆ ಅದು, ಮುದ್ದೆ, ಅನ್ನ, ಸಾರು ಎಲ್ಲನೂ. ನನ್ನ ಫ್ರೆಂಡು ತುಂಬಾ ತುಂಬಾ ಹೆಲ್ಪ್ ಮಾಡಿದ್ಲು. ಅವಳೆಲ್ಲ ಹೆಲ್ಪ್ ಮಾಡಿದ್ಲು. ಇಲ್ಲಿ ದೊಡ್ಡೋರೆಲ್ಲ ಈ ರೀತಿ ಒಳಗಡೆ ಕೆಲಸ ಮಾಡ್ತಾಯಿದ್ರೆ ಮಕ್ಕಳೆಲ್ಲ ಹೊರ್ಗಡೆ ತುಂಬ ಆಟ ಆಡ್ತಾಯಿದ್ರು. ಇಡೀ ಊರೇ ಜಗ ಜಗ ಅಂತ ಇರುತ್ತೆ. ಎಲ್ಲ ಎಲ್ಲ ಓಡಾಡ್ತಾ ಇರ್ತಾರೆ. ಯಾರೂ ಊರಿಂದ ಹೊರಗೆ ಅಂದರೆ ಮನೆ ಒಳಗಡೆ ಹೆಂಗಸರು ಅಡುಗೆ ಮಾಡೋದು ಬಿಟ್ಟರೆ ಇನ್ನು ಮಿಕ್ಕಿದವರೆಲ್ಲ ಹೊರಗಡೆ ಇರ್ತಾರೆ. ಸೊ ನನ್ನ ಫ್ರೆಂಡು ಇಲ್ಲೊಂದು ಕಡೆ ಅಲ್ಲೊಂದು ಕಡೆ ಸ್ಟವ್ ಮೇಲೆ ಮಾಡ್ತಾನೆ ಇದ್ಲು. ದೊಡ್ಡ ಸ್ಟವ್ ಆಗಿರೋದ್ರಿಂದ ಅಡುಗೆ ಬೇಗ ಆಗಿಬಿಡುತ್ತೆ. ಒನ್ ಟೂ ಅವರ್ಸಲ್ಲಿ ಈ ರೀತಿ ಅಡುಗೆ ಆಗೋಗ್ಬಿಡ್ತು. ಅವಳು ಸಾಂಬಾರನ್ನು ನೋಡ್ತಾಯಿದ್ಲು, ಈ ಕಡೆ ಪಲ್ಯಕ್ಕೆ ಇಟ್ಟಿದ್ಲಲ್ಲ ಪಲ್ಯಕ್ಕೂ ರೆಡಿ ಮಾಡ್ತಾಯಿದ್ಲು. ನನ್ನ ನಾದಿನಿ ಇವಳಿಗೆ ಹೆಲ್ಪ್ ಮಾಡ್ತಾಯಿದ್ಲು, ಹೆಚ್ಚ್ಕೊಡೋದು, ರುಬ್ಕೊಡೋದು, ಈ ರೀತಿ ಎಲ್ಲ ಮಾಡ್ತಾಯಿದ್ಲು. ಇದರಲ್ಲಿ ನಂದು ಯಾವುದೇ ಎಂಟ್ರಿ ಇಲ್ಲ. ಸೊ ನಾನು ಫುಲ್ಲು ರೆಸ್ಟ್, ಅವತ್ತು ಫುಲ್ಲು ರೆಸ್ಟ್ ಮಾಡಿದ್ದೀನಿ. ನಾನಾಗಿರ್ಬೋದು, ನಮ್ಮ ಪಪ್ಪ ಮಮ್ಮಿ, ನಮ್ಮ ಪಪ್ಪ ಮಮ್ಮಿನೂ ಕೆಲಸ ಮಾಡಿದ್ದಾರೆ, ನಾನು ಫುಲ್ ರೆಸ್ಟು. ಇಲ್ಲಿ ಮಕ್ಕಳು ನಾವು ಅಡುಗೆ ಮಾಡ್ತಾ ಅವರೆಲ್ಲ ಅಡುಗೆ ಮಾಡ್ತಾಯಿದ್ರು. ಇಲ್ಲಿ ಹೊರಗಡೆ ಅವರು ಚೌಕಾಬಾರ ಆಡ್ತಾಯಿದ್ದಾರೆ. ಮಕ್ಕಳಿಗೇನೋ ಖುಷಿ, ಅವ್ರು ಎಲ್ಲೇ ಇದ್ದರೂ ಆಟ ಆಡಬೇಕಷ್ಟೆ. ಸೊ ಈ ರೀತಿ ಆಟ ಆಡಿಕೊಂಡು ಎಂಜಾಯ್ ಮಾಡ್ತಾಯಿದ್ದಾರೆ. ಇಡೀ ಊರಿಗೂರೇ ಈ ರೀತಿ ಎಂಜಾಯ್ ಮಾಡ್ತಾಯಿತ್ತು. ಪ್ಲಸ್ ಊರಿಗೆ ಸಾಂಗ್ ಹಾಕಿದ್ರು, ಫುಲ್ಲು ಸ ಇದಿಟ್ಟು ಸ್ಪೀಕರ್ ಇಟ್ಟು, ಅದೆಲ್ಲ ತುಂಬಾ ಚೆನ್ನಾಗಿತ್ತು. ಫೈನಲಿ ಅಡುಗೆ ಎಲ್ಲ ಆಯಿತು. ಫೈನಲಿ ಅಡುಗೆ ಆದಮೇಲೆ ಎಲ್ಲ ನೀಟಾಗಿ ಏನೇನು ಅಂದ್ಕೊಂಡಿದ್ವಿ ನಾವು ಅಡುಗೆ ಅದೆಲ್ಲ ಮಾಡ್ಕೊಂಡ್ವಿ. ಅದಾದಮೇಲೆ ಮೂರು ಗಂಟೆಯಿಂದನೇ ಊಟ ಸ್ಟಾರ್ಟ್ ಆಗುತ್ತೆ ಕೊಡೋಕ್ಕೆ ನೆಂಟರುಗಳಿಗೆ. ಮೂರು ಗಂಟೆಗೆ ಸ್ಟಾರ್ಟ್ ಆದರೆ ಹತ್ತು ಗಂಟೆಗೆ ನೈಟ್ ಮುಗಿಯೋದು. ಅಷ್ಟರಲ್ಲಿ ಟಯರ್ಡ್ ಆಗಿಬಿಟ್ಟಿರ್ತೀವಿ ನಾವು. ಯಾರ್ಯಾರಿಗೆ ಹೇಳಿದ್ವಿ ಅವರೆಲ್ಲ ಊಟ ಮಾಡ್ಕೊಂಡು ಹೋದರು, ನಾವು ಕೂಡ ಊಟ ಮಾಡಿದ್ವಿ. ಸೊ ಹೀಗಿತ್ತು ಒಂದು ವಾರದ್ದು ವ್ಲಾಗು, ಹಬ್ಬ ಎಲ್ಲ ಹೀಗಿತ್ತು. ಸೊ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಾದ್ಮೇಲೆ ಬೆಲ್ ಬಟನ್ ಪ್ರೆಸ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ thank you, bye.